ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my channel. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ, ಸರ್ಪ್ರೈಸ್ ವಿಸಿಟ್ ಮನೆಗೆ ಯಾರು ಬಂದಿದ್ದಾರೆ, ಏನು ಎಲ್ಲಿ ಹೋಗ್ತಿದ್ದಾರೆ, ಮನೇಲಿ ಏನೇನು ಮಾಡಿದ್ದೀವಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಕೊನೆ ತನಕ ನೋಡ್ತಾರೆ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನು ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ಅಮ್ಮ ಇವತ್ತು ಬೆಳಗ್ಗೆನೇ ಬ್ರೇಕ್ಫಾಸ್ಟಿಗೆ ಬಾಳೆ ದಿಂಡಿನ ಪಲ್ಯ ಮಾಡ್ತಿದ್ದಾರೆ. ಬನಾನಾ ಸ್ಟೆಮ್ ಅಂತಲೇ ಹೇಳ್ಬೋದು. ಅದನ್ನು ಪಕ್ಕದ ಮನೆ ಅಜ್ಜಿ ತೊಗೊಂಬಂದು ಕೊಟ್ಟಿದ್ರು, ಮಾಡು ಅಂತೇಳಿ. ಸೊ ಹಾಗಾಗಿ ಮಾಡ್ತಿದ್ದಾರೆ. ಇದಕ್ಕೆ ಅಲಸಂದೆ ಕಾಳು ವೈಟ್ ಕಲರ್ ಬರುತ್ತಲ್ಲ, ಅದು ಹಾಕ್ತಿದ್ದಾರೆ. ಇದ್ರ ವೈಟ್ I beans ಅಂತಲೂ ಕೂಡ ಕರೀತಾರೆ ಇಂಗ್ಲೀಷಲ್ಲಿ. ಸೊ ಅದ್ರ ಜೊತೆಗೆ ಇದನ್ನು ಕಟ್ ಮಾಡಿದ್ರಲ್ವ, ಹಾಕ್ತಿದ್ದಾರೆ. ಇದನ್ನು ಹುರುಳಿಕಾಳು ಅಂತ ಬರುತ್ತಲ್ವ, ಹಾರ್ಸ್ ಗ್ರಾಮು, ಅದರಲ್ಲಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದು ಫ್ಲೇವರೆಲ್ಲ ಒಂಥರ ಡಿಫ್ರೆಂಟಾಗಿ. ಸೊ ಎಲ್ಲ ಇನ್ನೂ ಚಿಕ್ಕದಾಗಿ ಕಟ್ ಮಾಡಬೇಕು. ಆ್ಯಕ್ಚುಲಿ ನಮ್ಮಮ್ಮ ದಪ್ಪ ದಪ್ಪ ಕಟ್ ಮಾಡಿದ್ದಾರೆ. ಸೊ ಇದೆರಡನ್ನೂ ಕುಕ್ ಮಾಡಿ ಫಸ್ಟ್ ಇಟ್ಕೋಬೇಕಾಗುತ್ತೆ. ಅದಾದಮೇಲೆ ನಾರ್ಮಲ್ ನಾವೆಲ್ಲ ಪಲ್ಯಗಳನ್ನ ಮಾಡ್ತೀವಲ್ಲ, ಆ ಥರ ಸಾಸಿವೆ, ಜೀರಿಗೆ, ಎಣ್ಣೆನ ಹಾಕ್ಬಿಟ್ಟು ಫಸ್ಟ್ ಎಣ್ಣೆ ಹಾಕಬೇಕು. ಆಮೇಲೆ ಸಾಸಿವೆ ಜೀರಿಗೆನ ಹಾಕ್ಬಿಟ್ಟು ಕರ್ಬೇವಿನ ಸೊಪ್ಪು ಇದ್ದರೆ ಕರ್ಬೇವಿನ ಸೊಪ್ಪು, ಇಲ್ಲ ಅಂದ್ರೂ it's okay, not a problem. ಇಲ್ಲೆಲ್ಲ ಸಿಗುತ್ತೆ, ಬಟ್ ಅವಾಗವಾಗ ಹೋಗಿ ಕಿತ್ಕೊಂಬರಲ್ಲ ಅವರು. ಡ್ರೈ ಆಗಿರೋದನ್ನ ಹಾಕ್ತಾರೆ. ಬೇಡ, ಆಗಲೇ ಕಿತ್ಕೊಂಬಂದು ಹಾಕಿ ಅಂತ ಅಂತೀನಿ. ಸೊ ಆನಿಯನ್ನು, ಚಿಲ್ಲಿ, ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಫ್ರೈ ಮಾಡಾದಮೇಲೆ ನಾವೇನು ಕುಕ್ ಮಾಡಿರ್ತೀವಿ, ಅವಳ ಆಟ ನೋಡಿ, ವಾಯ್ಸು ಅವ್ರು ಕೊಡೋಕ್ಕೆ ಬಿಡಲ್ಲ. ನನಗೆ ಬೇರೆ ಕೋಲ್ಡ್ ಆಗಿದೆ, ಅವಳಿಗೂ ಆಗ್ಬಿಟ್ಟಿದೆ ಪಾಪ. ಸೊ ಅದಾದಮೇಲೆ ಪಲ್ಯನ ಏನು ಇದು ಮಾಡಿ ಕುಕ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಕ್ಲೀನಾಗಿ ಅದರಲ್ಲಿ ಫ್ರೈ ಮಾಡಬೇಕಾಗತ್ತೆ. ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ವ ಅದನ್ನು, ಅದರಲ್ಲಿ ಆದಮೇಲೆ ಅದಕ್ಕೆ ಸ್ವಲ್ಪ ಕಾಯಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಮತ್ತು ಕಾಯಿನ, ಕಾಯಿ ತುರಿನ. ಸೊ ತುಂಬಾ ಒಳ್ಳೆಯದು. ವರ್ಷಕ್ಕೆ ಒಂದು 3 ಸರಿ ಇದನ್ನು ತಿಂತಾದರೆ ನಮ್ಮ ಹೊಟ್ಟೆ ಒಳಗೆ ಏನಾದರೂ ಕೂದಲು ಸೇರಿಕೊಂಡಿದ್ರೆ ಅಥವಾ ಡೈಜೆಸ್ಟಿವ್ ಸಿಸ್ಟಮ್ನ ಕ್ಲೀನ್ ಮಾಡುತ್ತೆ ಇದು. ತಿನ್ನಲೇಬೇಕಂಥದಂಥದ್ದು. ಇದನ್ನು ಜ್ಯೂಸ್ ಆದರೂ ಮಾಡ್ಕೊಂಡು ಕುಡಿಬೋದು, ಇಲ್ಲ ನೀವು ಈ ಥರ ಪಲ್ಯ ಆ ಥರ ಎಲ್ಲ ಮಾಡ್ಕೊಂಡು ತಿಂದರೆ ಹೊಟ್ಟೆಲಿ ಕರಳಲ್ಲಿ ಏನಾದರೂ ಸಿಗಾಕೊಂಡಿರ್ತಕ್ಕಂಥ ಕೂದಲೆಲ್ಲ ಆಚೆ ಬರುತ್ತೆ. ಸೊ ಅದಾದಮೇಲೆ ಇದಕ್ಕೆ ರೊಟ್ಟಿನ ಮಾಡ್ತಿದ್ದಾರೆ. ನಮ್ಮ ಮನೆಯಲ್ಲಂತೂ ರೊಟ್ಟಿ ಇಲ್ಲದೆ ದಿನಾನೇ ವಾರ ಹೋಗಲ್ಲ. ನಮ್ಮ ಮಮ್ಮಿಗಂತೂ 2 ದಿನ 3 ದಿನಕ್ಕೆ ರೊಟ್ಟಿ ತಿನ್ನಲಿಲ್ಲ ಅಂದರೆ ಏನೂ ತಿಂದಿಲ್ಲ ಏನೂ ತಿಂದಿಲ್ಲ ಅನ್ನಂಗೆ ಆಗ್ತಿರತ್ತಂತೆ. ಅಲ್ಲೂ ಕೂಡ ಮಿಕ್ಕಿದ ಅನ್ನ ಎಲ್ಲ ಇಟ್ಬಿಟ್ಟು ರೊಟ್ಟಿ ಮಾಡೋರು. ಅನ್ನದಲ್ಲಿ ಮಾಡೋದು ನಾವು. ಅನ್ನ ರೈಸ್ ಕುಕ್ಕರ್ ಮಾಡಿಬಿಟ್ಟು ಅದಕ್ಕೆ ಪೌಡರ್ ಹಾಕಿ ಉಂಡೆಗಳು ಮಾಡಿಟ್ಟು ಬೇರೆ ಕೆಲಸನ ಮಾಡ್ತಿದ್ರು. ಸೊ ನಾನು ಕುಕ್ ಮಾಡೋಣ ಅಂತೇಳಿ ಈ ಮಿಷಿನಲ್ಲಿ ನಾನು ಕುಕ್ ಮಾಡಿ ಪ್ರೆಸ್ ಮಾಡಬೇಕು ಇದನ್ನು ಫಸ್ಟು. ಮನೇಲಾದರೆ ಅಲ್ಲಿ ಕೈಲಿ ತಟ್ತೀನಿ ನಾನು, ಅಮ್ಮನೂ ಕೈಯಲ್ಲಿ ತಟ್ಟೋರು. ಇಲ್ಲಿ ಮಿಷಿನ್ ಇದೆ ಆ್ಯಕ್ಚುಲಿ, ಈ ಥರ ಮಿಷಿನ್ನು. ಇದು ತುಂಬ ಚೆನ್ನಾಗಿರುತ್ತೆ, ತುಂಬ ವರ್ಷಗಳೇ ಬರುತ್ತೆ. ಹೇಳಕ್ಕೆ 10-20 ವರ್ಷನೇನೋ ಬರುತ್ತೆ, ಏನೋ 1000 ರುಪೀಸ್ 1500 ರುಪೀಸ್ ಏನೋ ಇರ್ಬೋದು. ಇದು ಹಳೆಯದು ಇತ್ತು, ಅದು ಹಾಳಾಗಿದೆ ಅಂತ ಅದನ್ನು ರಿಪೇರಿ ಮಾಡ್ಕೊಂಡು ನನ್ನ ಸಿಸ್ಟರ್ ತೊಗೊಂಡೋಗಿದ್ದಾಳೆ. ನಾನು ಒಂದು ತೊಗೊಂಡೋಗ್ಬೇಕು ಈ ಥರದ್ದು, ಬಟ್ ತುಂಬ ಹೆವಿ ಇರುತ್ತೆ, ಫುಲ್ ಮೆಟಲ್ದೇ ಇರುತ್ತಲ್ವ, ಕಬ್ಬಿಣದ ಐರನ್ದು. ಸೊ ಹಾಗಾಗಿ
ಬಟ್ ಇದಕ್ಕೆ ಮೇಲೊಂದು ಕಾಣೋ ಥರ ಪ್ಲಾಸ್ಟಿಕ್ಕು ಮತ್ತು ಈ ಥರದ ಪ್ಲಾಸ್ಟಿಕ್ ರೌಂಡ್ ಮಾಡಿಟ್ಕೊಂಡ್ಬಿಟ್ರೆ ಮೇಲೆ ಯಾವ ಕಡೆ ದಪ್ಪ ಆಗಿದೆ ಸಣ್ಣ ಆಗಿದೆ ಅನ್ನೋದನ್ನು ಕೂಡ ನೋಡಿಕೊಂಡು ನಾವು ಪ್ರೆಸ್ ಮಾಡ್ಕೋಬೋದು. ಒಂದೇ ಕಡೆ ಸೈಡಲ್ಲಿ ಇದು ಮಾಡಿಕೊಂಡು ಏನಾಗುತ್ತೆ, ಒಂದೊಂದು ಸರಿ ದಪ್ಪ ಆಗುತ್ತಲ್ವ, ಆವಾಗ ಈಕ್ವಲಾಗಿ ಬರುತ್ತೆ. ಮೇಲೆ ಟ್ರಾನ್ಸ್ಪರೆಂಟ್ ಕವರ್ ಹಾಕ್ಕೊಂಡ್ರೆ.
ಈಸಿಯಾಗಿ ನಾರ್ಮಲ್ ಒಂದೇ ಥರ ಸಮನಾಗಿ ತೆಳುವಾಗಿ ರೊಟ್ಟಿ ಮಾಡ್ಬೋದು. ನೋಡಿ ಈ ಕಡೆ ದಪ್ಪ ಇದೆಯಲ್ವ, ಸೊ ಹಾಗಾಗಿ ರೊಟ್ಟಿನೂ ಆಯಿತು. ಅಮ್ಮ ಬಟ್ಟೆ ಒಗಿತಾ ಇದ್ದಾರೆ. ಎಷ್ಟಿದ್ರೂ ಮನೆಯಲ್ಲಿ ಬಾಣಂತಿ ಇದ್ದಾಗ ಮನೇಲಿ ತುಂಬ ಕೆಲಸಗಳಿರುತ್ತಲ್ವ, ಪಾಪ ಅವರು ಆದಷ್ಟೆಲ್ಲ ಮಾಡ್ತಿರ್ತಾರೆ. ನಾನು ಅಷ್ಟೇನು ಮಾಡ್ತಿಲ್ಲ ಇಲ್ಲೂ ಏನು ಅಲ್ಲೂ ಮಾಡ್ತಿರ್ಲಿಲ್ಲ. ಸೊ ನೋಡಿ ಈಕ್ವಲ್ ಆಗಿ ಈ ಥರ ಬರುತ್ತೆ ಎಲ್ಲ ಕಡೆ, ಒಂದು ಕಡೆ ದಪ್ಪ ಸಣ್ಣ ಅನ್ನೋ ಥರ ಏನೂ ಇರಲ್ಲ. ಸೊ ಅದಾದಮೇಲೆ ಬಂದರು ಅಮ್ಮ ಮತ್ತೆ ರೊಟ್ಟಿ ನಾನೇ ಮಾಡ್ಕೊಡ್ತೀನಿ ಬೇಡ ಅಂತೇಳಿ ರೊಟ್ಟಿ ಈ ಕಡೆ ಕುಕ್ ಮಾಡ್ತಿದ್ದಾರೆ. ನಾನು ತೊಗೊಂಡೋಗಿ ಅಪ್ಪಂಗೆ ಕೊಡ್ತಿದ್ದೀನಿ. ಅಪ್ಪಂದಾದಮೇಲೆ ನಾನು ತಿಂದು ಅವಳಿಗೆ ಎಣ್ಣೆ ಎಲ್ಲ ತಿಕ್ಕಬೇಕು. ತಿಕ್ಕಾದ್ಮೇಲೆ ಸ್ನಾನ ಮಾಡೋಸೋಕ್ಕೆ ರೆಡಿ ಆಗಬೇಕು. ಸೊ ಫೈನಲಿ ಪಲ್ಯ, ಬಾಳೆದಿಂಡಿನ ಪಲ್ಯ ಮತ್ತು ರೊಟ್ಟಿ ರೆಡಿ ಆಯಿತು. ಲಾಸ್ಟ್ ಟೈಮ್ ಬಂದಾಗಲೂ ನಾನು ತಿಂದಿದ್ದೆ ಲಾಸ್ಟ್ ಇಯರು, ಇವಾಗಲೂ ಕೂಡ ತಿಂತಾಯಿದ್ದೀನಿ. ಹೊಟ್ಟೆನೂ ಕೂಡ ಕ್ಲೀನಾಗಿ ಕ್ಲೀನ್ ಆಗುತ್ತೆ. ಒನ್ ಡೇಸ್ ಆ ಥರ ಲೂಸ್ ಮೋಷನ್ ಥರ ಆಗುತ್ತೆ, ಆಮೇಲೆ is it normal ಥರ ಆಗುತ್ತೆ. ಯಾಕೆಂದರೆ ಆಚೆ ಹೋಗ್ಬೇಕಲ್ವ, ಅಲ್ಲ ಹೀಟ್ ಆಗಿದ್ದೆಲ್ಲ ಆ ಥರ ಎಲ್ಲ ಏನಾದರೂ ಕ್ಲೆನ್ಸ್ ಆಗುತ್ತೆ ಬಾಡಿ ಚೆನ್ನಾಗಿ. ನಮ್ಮಪ್ಪ ನೋಡಿ ಕಾಲ ಮೇಲೆ ಕಾಲು ಹಂಗೆ ಹಾಕೊಂಡು ಕುತ್ಕೊತಾರೆ ಗೊತ್ತಾ, ನಮ್ಗೆ ಹಂಗೆ ಹಾಕೋಕ್ಕಾಗೋದಿಲ್ಲ. ರೇವಂತು ಕೂಡ ಇದೇ ಥರ ಹಾಕ್ಕೊತಾನೆ, ಕೆಳಗೆ ಕಾಲು ಕೆಳಗೆವರೆಗೂ ಟಚ್ ಆಗುತ್ತೆ. ಸೊ ನೋಡಿ ಅವ್ರು ಹಂಗೆ ಹಾಕ್ಕೊಂಡು ತಿಂತಾರೆ. ಸೇಮ್ ಡಿಟ್ಟೋ ನಮ್ಮಪ್ಪನ ನೋಡಿದ್ರೆ ರೇವಂತು ಹಂಗೇನೆ ಸೇಮ್, ಒಂಚೂರು ಆ ಕಡೆ ಹಾಕಿ ಈ ಕಡೆ ತೆಗಿಯೋಂಗಿಲ್ಲ. ಅದಾದಮೇಲೆ ಸ್ವಲ್ಪ ಪಾಟಿಗೆ ಟೊಮೆಟೊ ಇದನ್ನ ಇಟ್ಟಿದ್ರು ಹಾಕೋದಕ್ಕೆ ಅಂತೇಳಿ 2 ದಿನದಿಂದ ಹೇಳ್ತಿದ್ರು, ನಾನು ಮಾಡೇ ಇರಲಿಲ್ಲ. ಸರಿ ಬೈಸ್ಕೊಂಡು ಇವತ್ತು ಬೆಳಗ್ಗೆನೇ ಮಾಡ್ತಿದ್ದೀನಿ. ಅಂದರೆ ಗಿಡನ ಒಂದು ಕಡೆ ಫಸ್ಟ್ ಒಗ್ಗಾಕೋದು ಅಂತ ಹೇಳ್ತೀವಿ, ಒಂದು ಕಡೆ ಗಿಡಗಳನ್ನ ಹಾಕ್ತೀವಿ, ಅದಾದಮೇಲೆ ಬೇರೆ ಕಡೆಗೆ ಅದನ್ನು ತೆಗೆದು ಗಿಡ ಆದಮೇಲೆ ಬೇರೆ ಕಡೆಗೆ ನೆಲಕ್ಕೆ ನೆಡ್ತೀವಿ. ಈಗೆಲ್ಲ ಪಾಟ್ಗಳಲ್ಲೇ ಮಾಡ್ಕೊಂಬಿಟ್ಟಿದ್ದಾರೆ ಇಲ್ಲೂ ಕೂಡ, ಹಳ್ಳಿಲೂ ಕೂಡ. ಬಟ್ ನೆಲದಲ್ಲಿ ಬಿಟ್ಟಷ್ಟು ಚೆನ್ನಾಗಿ ಪಾಟ್ಗಳಲ್ಲಿ ಬಿಡಲ್ಲ ಅಂತ ಹೇಳ್ಬೋದು. ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದೆಲ್ಲ ಮುಚ್ಚಿ ಗೊಬ್ಬರ ಹಾಕಿದ್ದೀನಿ. ನೋಡೋಣ ಯಾವಾಗ ಗಿಡ ಬರುತ್ತೆ, ಆವಾಗಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಾಯಿತು ಅದರಲ್ಲಿ ಹಂಗೆ ಹಾಕ್ಬಿಟ್ನಲ್ಲ, ಒಂದೊಂದು ಕಡೆ ಒಂದೊಂದು ಕಡೆ ಹಂಗೆ ಗುಡ್ಡೆ ಥರ ಬಿದ್ದುಬಿಡ್ತು. ಇದು ಸ್ಪ್ರೆಡ್ ಮಾಡ್ದಂಗೆ ಮಾಡಿದ್ರೆ ಗಿಡ ಬೆಳೆಯೋಕ್ಕೂ ಈಸಿ ಆಗುತ್ತೆ. ಒಂದೇ ಕಡೆ ಒಂದು 10-10 ಸೀಡ್ ಇದ್ಬಿಟ್ರೆ ಗಿಡ ಬರೋಕ್ಕೆ ಈಸಿ ಆಗೋಲ್ಲ. ಸೊ ನೋಡೋಣ ಹೆಂಗೆ ಹಾಕಿದ್ದೀನಿ, ಹೆಂಗೆ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ನಮ್ಮಮ್ಮ ಅಂತಿದ್ರು ಬರಲಿಲ್ಲ ಅಂದರೆ ನಿನಗೆ ನೋಡುವಂತೆ ಅಂತ. ಗೊಬ್ಬರ ಎಲ್ಲ ಹಾಕ್ಕೊಂಡೆಲ್ಲ ಮಾಡಿದ್ರೆ ನಿಜವಾಗ್ಲೂ ಚೆನ್ನಾಗೇ ಬರುತ್ತೆ ಗಿಡಗಳು. ಈಸಿಯಾಗಿ ಬೇರೆ ಕಡೆಗೆ ತೆಗೆದು ನೆಡಬಹುದು. ನಮ್ಮನೇಲಿ ಇದೇ ಥರ ಎಷ್ಟೊಂದು ಒಗ್ಗಾಕೋದಂತ ಹೇಳ್ತೀವಿ ನಾವು. ಎಷ್ಟೊಂದು ಗಿಡಗಳು, ಬದನೆಕಾಯಿ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು, ತುಂಬ ಗಿಡಗಳನ್ನ ಈ ಥರ ಹಾಕ್ಕೊಂಡು ಹಾಕ್ತಾರೆ. ಸೊ ಅದಾದಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು, ಸ್ವಲ್ಪ ತುಂಬ ಹಾಕಬಾರ್ದು. ದಿನ ದಿನ ಸ್ವಲ್ಪ ಸ್ವಲ್ಪ ನೀರು ತಕ್ಕಳಿಸ್ತಾ ಇದ್ದರೆ ಅದು ಚೆನ್ನಾಗಿ ಗಿಡ ಬರೋಕ್ಕೆ ಈಸಿ ಆಗುತ್ತೆ. ಅದಾದಮೇಲೆ ನಮ್ಮ ಅಪ್ಪಂಗೆ ಬೆಳಗ್ಗೆ ಇದೇ ಕೆಲಸ, ಕಾಫಿ ಸೀಡನ್ನ ಒಣಗಾಕೋದು ತೆಗೆಯೋದು, ಬೆಳಗ್ಗೆ ಒಣಗಾಕೋದು ಸಂಜೆ ತೆಗೆಯೋದು. ಅದೊಂದು 10 ಡೇಸ್ ಒಣಗಿಸ್ಬೇಕಾಗತ್ತೆ. Because ಅದು ಮತ್ತೆ ಈ ಸಿಪ್ಪೆ ಇರುತ್ತಲ್ಲ, ಈ ಸಿಪ್ಪೆನ ಬಿಟ್ಟು ಇನ್ನೊಂದು ಅದರೊಳಗಡೆ ಇರುತ್ತೆ, ಆ ಸೀಡಿಂದ ಪೌಡರ್ ಮಾಡೋದು. ಅದೇ ಕೆಲಸ ನೋಡಿ, ಏನೂ ಕೆಲಸ ಇರಲ್ಲ. ಬೆಳಗ್ಗೆ ಎದ್ದರೆ ನಮ್ಮ ಅಪ್ಪಂಗೆ ಎರಡೇ ಕೆಲಸ, ಮೂರು ಕೆಲಸ ಆ್ಯಕ್ಚುಲಿ. ಒಂದು ಬಂದು ನೀರು ಹಿಡಿತಾರೆ, ಅದು ಒಂದೊಂದು ದಿನ ಹಿಡಿತಾರೆ, ಒಂದೊಂದು ದಿನ ಹಿಡಿಯಲ್ಲ, ಅದನ್ನು ಫೈಟಿಂಗ್ ಮಾಡ್ಕೊಂಡು ಮಾಡ್ತಿರ್ತಾರೆ ಇಬ್ಬರು. ಅದಾದಮೇಲೆ ಮಗ್ಗೆಗೆ ಹೋಗ್ತಾರೆ.
ಹಾಲು ಅಥವಾ ಏನಾದರೂ ಬೇಕಂದರೆ ತೊಗೊಂಬರೋಕ್ಕೆ ಅಂತ. ಅವಾಗೆಲ್ಲ 2 ದಿನಕ್ಕೆ ಒಂದು ಸರಿ ತೊಗೊಂಬರ್ತಿದ್ರು, ಇವಾಗ ಡೈಲಿ ತೊಗೊಂಬರೋಕ್ಕೆ ಹೋಗ್ತಾರೆ. ಇದನ್ನು ಬರೋದು ಮತ್ತು ಇದನ್ನು ಹಾಕೋಗಿರ್ತಾರೆ. ಬಂದು 4-5 ಗಂಟೆ ಮೇಲೆ ನೀವು ಆಡಿಲ್ಲ, ನೀವು ಮಾಡಿಲ್ಲ, ಈ ಥರ ಎಲ್ಲ ಕಾಲಾಡ್ತಿರ್ಬೇಕಾಗತ್ತೆ. ಅದನ್ನು ಸ್ಪ್ರೆಡ್ ಮಾಡ್ದಂಗೆ ಒಣಗಬೇಕಲ್ಲ, ಚೆನ್ನಾಗಿ ಒಣಗದೇ ಇದ್ದರೆ ಹಾಳಾಗುತ್ತೆ. ಬೂಸ್ಟ್ ಬಂದು ಒಂಥರ ಬ್ಲ್ಯಾಕ್ ಆದಂಗಾಗಿ ಚೆನ್ನಾಗಾಗಲ್ಲ. ಸೊ ಹಾಗಾಗಿ ಡ್ರೈ ಮಾಡಲೇಬೇಕು. ಸೊ ಇವ್ರು ನೋಡಿ ಸರ್ಪ್ರೈಸ್ ವಿಸಿಟ್ ಅಂತೇಳಿ ಬಂದರು. ಪಾಪುನ ನೋಡಿ ತುಂಬ ದಿನ ಆಗಿತ್ತು. ಆ್ಯಂಡ್ ಇವರ ಅತ್ತಿಗೆ ಮನೇಲಿ, ನಮ್ಮ ಭಾವನ ಅಕ್ಕನ ಮನೇಲಿ ಗೃಹ ಪ್ರವೇಶ ಇದೆ ಶಿವಮೊಗ್ಗಕ್ಕೆ. ಅಂದಿವೇ ಹೋಗ್ಬೇಕಲ್ಲ, ಸೊ ಹಿಂಗೆ ಬಂದು ಹೋಗೋಣ ಅಂಥೇಳಿ ಹಾಸನ ಬಂದು ಹಾಸನಿಂದ ಇಲ್ಲಿ ಬಂದಿದ್ದಾರೆ. ಸರ್ಪ್ರೈಸ್ ವಿಸಿಟ್ಗೆ ಬರಲ್ಲ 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 ಅಂತಿದ್ರು. ಸೊ ನಮ್ಮ ಮನೆಯವರು ಬಂದರೆ ಕಾರಲ್ಲಿ ಮಗ್ಗೆವರೆಗೂ ಬಂದು ಮಾತಾಡ್ಬೋದಲ್ಲ ಅಂತ ಅಂದ್ಕೊಂಡಿದ್ರು. ನಮ್ಮ ಮನೆಯವ್ರಿಗೆ ಮೆಸೇಜ್ ಮಾಡಿಬಿಟ್ಟಿದ್ದೆ ನಾನು, ಅವ್ರು ಬರಲ್ಲ ಅಂತೆ ಅಂತೇಳಿ. ಮಾಡಿ ಒಂದು ಹಾಫ್ ಆನ್ ಅವರ್ ಅಷ್ಟರೊಳಗೆ ಬಂದುಬಿಟ್ರು. ಹೆಂಗಿದ್ರು ಅವಳಿಗೂ ಸ್ವಲ್ಪ ಏನೇನೋ ಥಿಂಗ್ಸ್ ಎಲ್ಲ ತಂದಿದ್ರು, ಅದನ್ನೆಲ್ಲ ಕೊಟ್ಟು ಆಮೇಲೆ ಅವರು ಸ್ವಲ್ಪ ಹೊತ್ತಿದ್ದು ಮನೆಗೂ ಏನೇನೋ ಐಟಮ್ಸ್ ಎಲ್ಲ ತೊಗೊಂಬಂದು ಎಲ್ಲ ಮಾಡಿ ಅವರು ಆಮೇಲೆ ಬೇಲೂರು ಹಳೆಬೀಡು ಹೊರಡ್ತೀವಿ ಅಂತ ಹೊರಟರು. ಅಲ್ಲಿಂದ ನೋಡ್ಕೊಂಡು ಹಂಗೆ ಹೋಗ್ತೀವಿ ಶಿವಮೊಗ್ಗಕ್ಕೆ ಅಂಥೇಳಿ. ಸೊ ಅದಾದಮೇಲೆ ಎಲ್ಲರೂ ಕಾರಲ್ಲಿ ಹೋಗೋಕ್ಕಾಗಲ್ಲ ಅಂಥೇಳಿ ಅಪ್ಪಾಜಿ ಅಮ್ಮ ಬಸ್ಸಲ್ಲಿ ಹೋಗ್ತಿದ್ದಾರೆ. ಹಾಸನ ಹೋಗ್ತಾರೆ ಅವ್ರು. ಹಾಸನಿಂದ ಆಮೇಲೆ ಡೈರೆಕ್ಟ್ ಶಿವಮೊಗ್ಗ ಬಸ್ಸಲ್ಲಿ ಹೋಗ್ತಾರೆ. ಶಿವಮೊಗ್ಗದಿಂದ ಅವ್ರನ್ನ ಪಿಕಪ್ ಮಾಡ್ತಾರೆ. ಸೊ ಹಾಗಾಗಿ ಇವರು ಸರ್ಪ್ರೈಸ್ ವಿಸಿಟ್ ಕೊಟ್ಟಿದ್ದಾರೆ. ಏನೋ ಒಂಥರ ಖುಷಿ ಆಗುತ್ತೆ ಹಿಂಗೆ ಬಂದಾಗ. ಬಟ್ ಹೇಳ್ಬಿಟ್ಟು ಬಂದರೆ ಇನ್ನೂ ಖುಷಿ ಆಗುತ್ತೆ. ಬಟ್ ಸಿಟಿ ಕಡೆ ಹೆಂಗೋ ಆಗೋಗ್ಬಿಡುತ್ತೆ. ಬಟ್ ಹಳ್ಳಿಯಲ್ಲಿ ನಮ್ಮಮ್ಮ ಒಳ್ಳೆ ಗಾಬರಿ ಆಗೋಗ್ಬಿಡ್ತಾರೆ. ಬ್ಯಾಂಗ್ಳೂರಲ್ಲೇ ಹಂಗೆ ಆಗೋರು, <laughs> ಇಲ್ಲಿ ಇನ್ನೇನು ಕೇಳಬೇಕಾ. ಅದಾದಮೇಲೆಲ್ಲ ಸ್ವಲ್ಪ ಮಗ್ಗೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಅಲ್ಲಿಂದ ಬಂದು ಎಲ್ಲ ಸ್ವಲ್ಪ ಏನೇನಿದೆ ಅಂತ ಹೇಳ್ಬಿಟ್ಟು ನೋಡಬೇಕು. ಯಾರೇ ಆಗಲಿ ಸರ್ಪ್ರೈಸ್ ವಿಸಿಟ್ ಕೊಟ್ಟಾಗ ಹಿಂಗಾಗತ್ತಲ್ಲ.
ಹೋಗ್ಬರೋದಾರ ಹೋಗ್ಬರಗಿ ಮಗ್ಗಿಗೆ ಬೇಗ.
ಇರೋ ಅವರು ಒಂದ್ 5 ನಿಮಿಷ.
ಹೋಗ್ಬೇಕು ಹೇಳ್ದೆ ಚಟಿ ಈ ಕಡೆಯಿಂದ ಹೋಗೋದ.
ಹ್ಞೂ, ಹೋಗೋಣ. ಬಂದ್ ಸ್ನಾನ ಮಾಡ್ಸೋದ ಅವಳಿಗೆ? ಇವಳ ಕರ್ಕೋನ
ಹ್ಞೂ, ಅವಳಿಗೆ ತೋರ್ಸೋಕ್ಕೆ, ನಂಗೇನು ಬೇಡ.
ಅವಳ ತೋರ್ಸಕ್ಕಾಗೆ ಹೋಯ್ತೇನೆ.
ಹಾಸ್ಪಿಟ್ಲಿಗೆ ದೊಡ್ಡಪ್ಪಂಗೆ ತೋರ್ಸಕ.
ದೊಡ್ಡಪ್ಪಂಗೆ ತೋರ್ಸ, ದೊಡ್ಡಪ್ಪಂಗೆ ತೋರ್ಸಕ್ಕೆ.
ತಾತ ಹೋಗದೆ ನಾವೀಗ.
ಸುಮಾರು ದಿನ ಆಯ್ತು ನೋಡಿ.
ಕಾರ್ ಟಾಪ್ ಮೇಲೆ ಕೂರ್ಸ್ಬಿಡಿ.
ಎಲ್ಲಿಗೆ ಹೋಯ್ತೀಯವ್ವ?
ಬಂಗಾರ ಹಿಂಗ್ ಮಾಡು. ಮಂಗಳಿ, ಏ ಮಂಗಳಿ,
ಹಾ.
ಅಮ್ಮ.
ಇನ್ ಬೇರೆ ಇಲ್ವಾ?
ಅದೇನಾಯ್ತೆ?
ಪ್ಯಾಂಟು.
ಹ್ಞೂ, ವಾಸ್ ನೋಡಿತೈತೆ.
ಇವಳಿಂದ ಮಾರ್ಕ್ ಮಾಡಬಾರ್ದು.
ಐಸು.
ನೀನೇ ವಾಸ್ ನೋಡಿತೀಯನ್ನ.
ಮೂತಿ ಮಾಡುತ್ತೆ, ಮೂತಿ ಮಾಡುತ್ತೆ ಈಗ.
ಅಲ್ಲಕನಿದ್ ಯಾಕೆ ಹಿಂಗೆ ಮಾಡ್ತಿದ್ದೆ?
ಹಾಂ, ಹಿಂಗೆ ಮಾಡೋದು ಅಳ್ತಿದ್ದೀನಿ ಅಂತ ತೋರ್ಸೋ ಸಿಗ್ನಲ್.
ಅದು ಅಳ್ತಾ ಇದ್ದೀನಿ ಗೊತ್ತಾಗ್ಲಿ ಅನ್ಬಿಟ್ಟು ಪ್ರಿಕಾಷನ್ ತರ ಅದು. ಅಲ್ವೇನೆ? ಅಲ್ವೇನೆ? ಹ್ಞೂ ಅಂತ
ಅಲ್ಲ, ಸ್ಟಾರ್ಟಿಂಗ್ ಮಾಡೋದಂಗೆ ನಾನು ಅಳ್ತಿದ್ದೀನಿ, ನೀವು ರೆಡಿಯಾಗಿ
ಸಮಾಧಾನ ಮಾಡಕ್ ರೆಡಿ ಆಗಿ.
ಏ, ಮುಖದಲ್ಲಿ ಜಾಸ್ತಿ ಆಗಿತ್ ಕಣಿ,
ಹೋಗು ಸಾಯಿ.
ಜಾಸ್ತಿ ಆಗಿದೆ.
ರೆಡಿ ಆಗಿ.
ಏ, ನೀವು ಹೋಗ್ರೆ ನಾವು ಬಸ್ಸಿಗೆ ಬರ್ತೀವಿ ಮಧ್ಯಾಹ್ನ.
ಅದನ್ನೇ.
ಹ್ಞೂ.
ಮಮ್ಮಿಯು ಬರ್ತಾರಲ್ಲ.
ಹ್ಞೂ, ನಾವೆಲ್ಲ ಬಸ್ಸಿಗೆ ಬರ್ತೀವಿ ಹೋಗಿ.
ಗೃಹ ಪ್ರವೇಶ ಮಾಡೋದ್ ಬಿಟ್ಬಿಟ್ಟು ಇವಳಿಗೊಂದು ರೂಮ್ ಕೊಟ್ಬಿಟ್ಟು
ಮುಖ ನೋಡ್ ನೋಡ್ ಹೇಳ್ತಿದ್ದೆ, ಮುಖ ಗೊತ್ತ ಮಾಡ್ತಾಳಲ್ವಾ?
ಮಾಡ್ತಾಳೆ ಮಾಡ್ತಾಳೆ, ಹೇಳಲ್ಲ
ಒಂದ್ ನಗು ನೋಡಿ ಇಷ್ಟೊತ್ತರ್ಗು
ಬ್ಯಾಟ್ ಬಜಾರಿ ನಮ್ಮ ಮಾವ ಹೇಳ್ದಂಗೆ.
ಹೇಳಲ್ಲ ಇವಳು.
ಕಮ್ಮಿ ಇಲ್ಲ ಇದು, ಯಾರು ಬೇರೆಯವ್ರು ಬಂದ್ರೆ ಹೋಯ್ತೀನಿ ಅಂತಿತ್ತೆ.
ಅದೇ ಮನೆಯವ್ರು ಬಂದ್ರ ಅಕ್ಕರ ಅಲ್ಲಿಂದ ಬಂದಿವಲ್ಲ.
ಹ್ಞೂ.
ಹೇಳ್ತಾ ಅವ್ರು ಹೇಳ್ತಾ ಇದ್ರಲ್ಲ, ನಿನ್ನ ನಿಮ್ಮ ಹೆಂಡ್ತಿನ ತಗೊಂಡೋಗ ಸಂತೆ.
ನಡಿ.
ಆಯ್ತೈತೆ ಖುಷಿ.
ಇದೆ ಅಜ್ಜಿ ಮನೇಲಿ.
ಬೆನ್ನು
ಅಲ್ಲಲ್ಲ, ಇದು ಉಲ್ಟ ಐತೆ,
ನಿದ್ದೆ.
ಅಲ್ಲ, ಅವ್ರಿಗೆ ಬೆನ್ನೋವು ಅಂತಲ್ಲ.
ಉಲ್ಟಾ ಮಾಡ್ಬೇಕು. ಅವ್ರು ಹಿಂಗೆ ಅಡ್ಡ ಇಟ್ಕೊಂಡಾರೆ.
ತಗೋಗೋ ಮದ್ಲಿ.
ಒಂದ್ ಸಣ್ಣ ಅದೇ ಆ ದಪ್ಪ ಆಯ್ತು ಅಂತ ತಗೊಂಡ್ರೆ ಆಯ್ತು ಬಿಡು.
ನಿದ್ದೆ.
ಪಾಯಸ ಇಟ್ಟಿರ್ತಾರಲ್ಲ ಅದ್ಮೇಲೆ.
ಸಿಗುತ್ತೆ.
ಇದೆ.
ನಿದ್ದೆ ನಿದ್ದೆ ಮಾಡ್ಬೇಡ.
ಓಪನ್ ಮಾಡಿ ಕಂದ, ಹೋಗು ಮನೆ ಓಪನ್ ಮಾಡ್ಕೊಡು.
ಅವ್ವ.
ಇಲ್ಲಿ ಚಿಂಟ ನೋಡಲ್ಲಿ.
ಹಿಂಗ್ ಕಬರ್ ದಿಸ್ಕೊಂಡು ಹಿಂಗ್ ಇಟ್ಕೊಂಡು.
ಯಾರ ಮಗಳು?
ಇದೆ.
ಚಿಕ್ಕಪ್ಪ ಯಾರು ಬಂದಿರೋದು?
ನಾನು ಆಂಟಿಗೆ ಅವಳಿಗೂ ಆಗಲ್ಲ.
ಆಯ್ತಿದೆ, ಬಂದ ತಕ್ಷಣ ಗಡಿಬಿಡಿ ಗಡಿಬಿಡಿ ಮಾಡಬಾರ್ದು, ಅದಕ್ಕೆ ಕಿರ್ರ.
ಅದನ್ನೇ ಅನ್ಕೊಂಡ್ಬಂದಿದ್ರು ಮಲ್ಗಿರ್ತಾಳೆ ಅಂತ.
ಇಲ್ಲ ಅಂದೆ, ಇವತ್ತು ಅಂಕಿ ಬತ್ತಾಳಲ್ಲ, ಅದಕ್ಕೆ ಇವತ್ತು 6 ಗಂಟೆಗೆ ಎದ್ದು ಕೂದಿತೆ, ಮನೆ ಒರೆಸ್ಬೇಕಾರೆ ಅಂದೆ ನಾನು.
ಹೌದೇನೆ? ಯಾಕೆ ಎಷ್ಟು ಬೇಗಿದ್ದೆ?
ಆಮೇಲೆ ರೇವಂತಿಗೆ ಈಗ ಫೋನ್ ಮಾಡಿದ್ಲು, ಬಾಕ್ಲೆಲ್ಲ ಇದೇ ಮಾಡಬೇಡ ನೀಟಾಗಿರು ಅಂತ. ಇಲ್ಲ ಕಣ್ಜಿ ನಮ್ಮ ಅಂಗಿನಿ ಅಂತ ಅಂತ ಅಂದ.
ಫೋನ್ ಮಾಡಿದ್ದ ಮಗ್ಗಲ್ಲಿ, ನಾನು ಅರಸೀಕೆರೆ.
ಶಿವಮೊಗ್ಗ, ಹ್ಞೂ ಅರಸೀಕೆರೆಯಲ್ಲಿ ಇದ್ದೀನಿ ಅನ್ನಂತ ತಿರ್ಕ. ಆಮೇಲೆ ಹಂಗಂತಾಳೆ ಇವನು ಪನಿಗಂತಾಳೆ, ಬಂದೇ ಬಿಟ್ರು ನೋಡಮ್ಮ ಇವರು ಅಂತ.
ನಾನು ಏನು ಎತ್ತಿಟ್ಟೆ ಬಂದಿಲ್ಲ.
ಒಂದ್ 100 ಸತಿ ಅಲ್ಲ, ಕೀಸ್ಕೊಬನ್ನಿ ಕೀಸ್ಕೊಬನ್ನಿ ಕೀಸ್ಕೊಬನ್ನಿ.
ಕೀ ಇಸ್ಕೊಬಿಟ್ಟು
ಅವತ್ತೇ ಹೇಳಿದೀನಿ ಒಂದ್ಸತಿ ತಗ ಎಲ್ಲನೂ.
ನಾವು ರೆಕಾರ್ಡ್ ಬುಕ್ ಬೇಕಂತೆ.
ಹೋಗೋಣ.
ಓಯ್ ಹೋಗ ಸಾಕು.
ಬ್ಯಾಗಲ್ಲಿ ಇತ್ತೇಳಿ ಹಾಕ್ಬಿಡ್ತೀನಿ.
ಬ್ಯಾಗ್ ಮೇಲೆ ನಾನು ನೈಟ್ ಬೇಕಲ್ಲ, ಕಾರಲ್ಲಿ ಐತೆ.
ಚೂಡ್ತಾವಳೆ ಚೂಡ್ತಾವಳೆ.
ಹೋಗೋಣ ಹೋಗೋಣ.
ವಿವಾ ಅವ್ರ ಅಪ್ಪನ ಜೊತೆ ಮಾತಾಡಿ ನ್ಯೂ ಇಯರ್ ದಿನ ಮಾತಾಡಿದ್ಲು. 15 ದಿವಸ ಆಗಿತ್ತು ಮಾತಾಡಿರಲಿಲ್ಲ, ಅದಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಕಾರಲ್ಲಾದರೆ ಬೆಟರ್ ಕೂತ್ಕೊಂಡು ಮಾತಾಡೋಕ್ಕೆ ಅಂದ್ಕೊಂಡು.
ಬರ್ತಾಳೆ ಎರಡು ಬೆಟ್ಟಿಟ್ಕೊಂಡು, ಅಂದರೆ ನೇಲ್ ಕಟ್ ಮಾಡ್ತಾನೆ ಇರ್ತೀನಿ. ಮೊನ್ನೆ ಅವನಿಗೆ ಹೇಳಿದ್ವಾ ಬಂದು ಶಾವ್ ಕೊಡು ಅಂತ ಸಾಗರ್ಗೆ, ಅವ್ನು ಬರಲೇ ಇಲ್ಲ. ಬರ್ದಿರಲಿ ಅಂತ ಸುಮ್ಮನೆ ಆದರೆ ಅಮ್ಮನ ಲೆಕ್ಕ, 100 ರೂಪಾಯಿ ಮೇಲಾದರೆ ಅಪ್ಪಾಜಿ ಲೆಕ್ಕ ಅಲ್ಲನಪ್ಪಾಜಿ? ಜಾಸ್ತಿ ಆತ್ತಾ? ಅಲ್ಲ ಅಲ್ಲ, ಕೆಜಿ 100 ರೂಪಾಯಿ ಅಂತ ನೀನು ಹೇಳಿರೋದು ಮಲ್ಲಿ, ಜಾಸ್ತಿ ಆದರೆ ನಿಂದು.
ಕ್ಯಾಮ್ರಾ ತೋರಿಸು.
ಅಲ್ಲಿ ಹಾಕಿದ್ದೀನಿ, ಇರಿ ಟರ್ನ್ ಮಾಡ್ತೀನಿ. ಹಾಂ ಪಪ್ಪ ನೋಡಲಿ. ಸೊ ಪಪ್ಪ ಕಾಣಿಸ್ತಿದ್ದಾಳ? ಹ್ಞೂ, ಯಾರ ಮನೆದು? ಶೇಡಾ? ಹಾಂ, ಒಂದು ನಿಮಿಷ ಇರಿ, ಮುಂದೆ ನಾನು ಹಿಂದಕ್ಕೆ ಕರ್ಕೋತೀನಿ. ನೋಡಮ್ಮ, ಒಂದು ನಿಮಿಷ.
ಮೈ ಮೇಲೆ ಇಟ್ಕೊತ.
ರೇ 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 ಜೀವನ.
ಏನು ಕವರ್ ತಗೋ, ಏನು ಹಾಕೋಗು ಅಂತ ಹಾಕೋಗಿ ತಗೋ.
ಅದು ನಾಳೆ ಬಿಸಿಲೆಲ್ಲ ಗಾಡಿ
ಇಲ್ಲ, ಇನ್ನೂ 2 ದಿನ ಬೇಕು.
ಕವರ್ಗೆ ಅಂತ ಹಂಗೆ ಇಟ್ರಾಗಲ್ವಾ?
ಬಾಯ್ ಬಾಯ್.
ಕವರ್ ಕೊಡ್ಲಾ?
ಹಂಗೆ ಇಟ್ರಾಗಲ್ವಾ?
ಹಾಂ, ಒಂದು ಇದ್ರ ಕವರ್ ಕೊಡು, ಎಲ್ಲರೂ ಹಾಲಿಗೆಲ್ಲ ಅಂಟ್ಕೊಂಡತ್ತು. ಬ್ಲ್ಯಾಕ್ ಕಲರ್ ಇರುತ್ತಲ್ಲ ಕವರ್. ಪಪ್ಪಾಯ ಹಣ್ಣು ಎಲ್ಲ ಒಟ್ಟಿಗೆ ಹಣ್ಣು ಆಯ್ತು.
ಚಪಾತಿ ಪಲ್ಯ ಆಗ್ಬೇಕು.
ಯಾರ್ಯಾರು ಎಲ್ಲೆಲ್ಲಿ ತಿನ್ನಬೇಕು, ಯಾರ್ಯಾರು ಏನೇನು ಮಾಡಬೇಕು ಅಂತ ಇರುತ್ತೆ.
ಬರುತ್ತಲ್ಲ,
ನನಗೆ ನೆಕ್ಸ್ಟ್ ಟೈಮ್ ಒಂದು ಬ್ಯಾಗ್ ತಂದ್ಬಿಡಿ, ಎಲ್ಲ
ನನ್ನ ತಲೆಗೆ ಒಕ್ಕಲ್ಲ ಬಿಡು.
ಎಲ್ಲಾನು ಹಾಕಿ ಅದನ್ನ
ಮನೇಲಿ ಇರೋದು ಖಾಲಿ ಮಾಡೋಣ ಮತ್ತೆ.
ಅಜ್ಜಿ ತಂದು ಕೊಟ್ಟಿದ್ದೆ.
ಅದು ಊರಿನ ಸ್ಪೆಷಲ್ ಅಂತ.
ಅಲ್ಲಿ ಸರ್.
ಇದು ಬೇಕಾದ್ರೆ ತಗೋ.
ಅಲ್ಲಿಗೆಲ್ಲ ಕೊಡಲ್ಲ.
ನೋಡೋಣ.
ಬಾಯ್.
ಬಾಯ್ ಬಾಯ್.
ಅದ್ ಎತ್ತಿಗೆ ಒಂಚೂರು ಮುತ್ ಕೊಡಕೋಣ ಅಂದ್ರೆ ಅಳ್ತಿತ್ತು ಅದಕ್ಕೆ.
ಹಂಗೆ ಕೊಟ್ಬರೋದು.
ಅದು ಹಾಡು ಹೇಳ್ತಾ ಇದೆ ಮಲ್ಕೊಂಡಲ್ಲ ನೋಡು.
ಸುಮ್ಮನೆ ಸುಮ್ಮನೆ.
ಅಲ್ಲ, ಅದ್ ನಂಗೆ ಗೊತ್ತಿಲ್ಲ, ಹಿಂಗೆ ಇಲ್ಲ ಅಳುತ್ತೆ, ಇಲ್ಲ ಹಠ ಮಾಡುತ್ತೆ, ಏನಾದ್ರು ಒಂದ್ ಮಾಡುತ್ತೆ ಅಂತ.
ಅಜ್ಜಿ ಬಾಯ್. ಬಾಯ್ ಅಂತ.
ಅಂದರೆ ನಿದ್ದೆ ಟೈಮಲ್ಲ, ಹೋಗಿ ಕೊಟ್ಬರೋಗು.
ಬೇಡ ಮನ್ಕಲೆ. ಬಿಡು, ನಾಡ್ದು ಏನಾದ್ರು ಬರ್ತೀಯಲ್ಲ.
ಹೋಗೇ ಅಯ್ಯ.
ಬಾಮ್ಮ ಬಾಮ್ಮ, ಒಂದ್ಸಲ ಬರುತ್ತದೆ.
ಇಲ್ಲ, ಬೇಡ ಬೇಡ, ಮಲಗು. ನಾಡ್ದು.
ಇವನು ನೋಡು, ಏನೂ ಮಾಡ್ತಿಲ್ಲ. ಅವಾಗ ಬಂದ, ಸೀದಾ ಒಳಗೆ ಬಂದ ಅಷ್ಟೇ.
ಅವ್ರ ಮೊಬೈಲ್ ರಾಜ, ಮೊಬೈಲ್ ಹಿಡ್ಕೊಂಡು ಓಡಾಡೋದು.
ಇದೆಲ್ಲ ಕೊಟ್ಟಿಲ್ವಾ? ಅದು ಒಂದು ಬ್ಯಾಗು ಇದು ಎಷ್ಟು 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 ಬರುತ್ತೆ ಅದು?
ನೋಡ, ಅಪ್ಪ ಒಂದ್ ಹಿಡಿದಾರೆ, ಅಮ್ಮ ಒಂದ್ ಹಿಡಿದೈತೆ.
ಅವ್ರು ಸುಮ್ಮನೆ
ಕಾಯಿ ಬೇಕಾಗಿತ್ತ ಶಿವ? ಪಪ್ಪಾಯ ಕಾಯಿ ಬೇಕಾಗಿತ್ತ?
ಕಾಯ್ಬೇಕಂತ.
ಕಾಯ್ ಬೇಡಪ್ಪ, ಸಾಕು.
ಅಥವಾ ಬಟ್ಟೆ ಒಗೆಯೋದು, ಇನ್ನೇನು ಡೈಪರ್ ಹಾಕೊಂಡು ಓಡಾಡೋದು.
ಇಲ್ಲ, ಈಗ ಏನ್ ಗೊತ್ತಾ, ದೇವಸ್ಥಾನದಿಂದ ಅಜ್ಜಿ ಪತ್ರೆ ಇದು ಬಟ್ಟೆ ತೊಳಿತಿಲ್ಲ, ಅಲ್ಲಿ ಮನೆಗೆ ತಗೋಬತ್ತಲ್ಲ ದೇವ್ರು ಒರ್ಸಿದ್ದು, ಅದೆಲ್ಲ ಅವ್ರು ತೊಳೆಯಕ್ಕೆ ಸಮಾಧಾನನೂ ಆಗ್ತಲ್ಲ. ಅದಕ್ಕೆ ಕಲ್ಲು ಸೈಡಿಗೆ ಇಟ್ಕೊಂಡ್ರೆ ಸಿಗುತ್ತೆ ಅಂತ ಸೌಮ್ಯಕ್ಕೆ ಫೋನ್ ಮಾಡಿದೆ. ಇಲ್ಲಿಂದ ತಗೊಂಡು.
ಬಾಯ್ ಕಣ್ರ, ಬಾಯ್ ಬಾಯ್ ಬಾಯ್
ಬಾಯ್ ಜೀವನ, ಬಾಯ್ ಕೃಷ್ಣ, ಬಾಯ್ ಅಂಕಿ.
ಬಾಯ್ ಕುಶು, ಬಾಯ್ ಅಂಕಿ.
ಅಯ್ಯೋ.
ಹಾಂ,
ಈ ಐಟಮ್ ಯಾಕೆ ತೋರಿಸ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೀರ? ಲಾಸ್ಟ್ ಇಯರ್ ಸೇಮ್ ಟೈಮಲ್ಲಿ ಇದೇ ಥರ ಎಳ್ಳುಂಡೆ, ಎಷ್ಟು ವೆರೈಟೀಸ್, ಬ್ಲ್ಯಾಕ್ ಎಳ್ಳುಂಡೆ ಆಗಿರ್ಬೋದು, ವೈಟ್ ಎಳ್ಳುಂಡೆ ಆಗಿರ್ಬೋದು, ಅಂದರೆ ಬಿಳಿ ಕಪ್ಪು ಎಳ್ಳಿಂದು ಉಂಡೆಗಳನ್ನ ಕೊಟ್ಟು ಕಳಿಸಿದ್ಲು. ಈ ಥರ ಇಷ್ಟು ಇಲ್ಲಿಗೆ ಎಷ್ಟು ಕೊಟ್ಟಿದ್ದಾಳೆ ಅಲ್ಲಿಗೆ ಅಷ್ಟು ಕೊಟ್ಟಿದ್ಲು. Because ಇಲ್ಲಿ ಇರೋದ್ರಿಂದ ಅಲ್ಲಿಲ್ಲ ಅಂತ ಇಲ್ಲಿಗೆ ಕೊಟ್ಟಿದ್ದಾಳೆ. ಬಟ್ ಇವಾಗ ನಾನು ತಿನ್ನೋಂಗಿಲ್ಲನೂ ಕೂಡ. ಸೊ ನಾನೇನು ಮಾಡಿದೆ ಗೊತ್ತಾ, ಸೇಮ್ ಜಾನ್ವರಿ 3 ಪೀರಿಯಡ್ಸ್ ಆಗಿದೆ, ಡೇಟ್ ಆಗಿದೆ. ಇದನ್ನೆಲ್ಲ ತಿಂದೆ. ಆ್ಯಕ್ಚುಲಿ ಫುಲ್ ಇಲ್ಲಿ ಏನು ಕೊಟ್ಟಿದ್ದಾರೆ ಆ ಪೂರ್ತಿ ಪ್ಯಾಕ್ ಎಲ್ಲ ತಿಂದಿದ್ದೆ. ಒಂದು ವೀಕ್ ಒಳಗಡೆ ನಾನು ಅದು ಮುಗಿಸಿದ್ದೆ. ನನಗೇನು ಗೊತ್ತು ನಾನು ಪ್ರೆಗ್ನೆಂಟ್ ಆಗುತ್ತೆ ಅನ್ನೋದು ನನಗೆ ಐಡಿಯಾಸು ಇರಲಿಲ್ಲಲ್ಲ. ಸೊ ಇದೆಲ್ಲ ಫುಲ್ ತಿಂದಾಕ್ಬಿಟ್ಟಿದ್ದೆ. ಆಮೇಲೆ ನೆಕ್ಸ್ಟ್ ಮಂತ್ ನೋಡಿದ್ರೆ ಹೇಳ್ತಾರಲ್ವ, ಎಳ್ಳು ತಿಂದರೆ ಪ್ರೆಗ್ನೆಂಟ್ ಆಗಲ್ಲ ಆ ಥರ ಈ ಥರ ಅಂತೇಳಿ. ನನಗೆ ಗೊತ್ತೇ ಇರಲಿಲ್ಲ, ತಿನ್ಕೊಂಬಿಟ್ಟಿದ್ದೆ. ನೆಕ್ಸ್ಟ್ ಮಂತ್ 10 ಅಷ್ಟರೊಳಗೆ ಚೆಕ್ ಮಾಡೋಷ್ಟರೊಳಗೆ ಫೆಬ್ರವರಿ ಒಳಗೆ ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದೆ. ಸೊ ನನಗೆ ನಗು ಬರುತ್ತೆ, ಹೇಳ್ತಿರ್ತಾರಲ್ಲ ಒಬ್ಬೊಬ್ಬರು ತಿನ್ನಬಾರ್ದು ಅಂತ. ಸೊ ಆದಮೇಲೆ ಕನ್ಸೀವ್ ಆದಮೇಲೆ ತಿನ್ನಬಾರ್ದು ಅಂತ ಅನಿಸುತ್ತೆ ಮೇ ಬಿ. ಆ ಮುಂಚೆ ಎಲ್ಲ ತಿಂದರೆ ಏನೂ ಆಗಲ್ಲ. ನಾನು ಅಂದ್ಕೊಂಡಿದ್ದೆ, ಅಯ್ಯೋ ಇಷ್ಟೊಂದು ಎಳ್ಳು ತಿಂದಿದ್ದೀನಿ ಅದು ಇದಾಗ್ಬಿಟ್ಟಿದ್ದೀನಲ್ಲ ಅಂಥೇಳಿ, ಏನು ಆಗಿದೆ ಅಂತೇಳ್ಬಿಟ್ಟು ಇದು ಮಾಡಿಬಿಟ್ವಿ ಎಲ್ಲ. ನಮಗೂ ಕೂಡ ತುಂಬ ಇದಾಗಿತ್ತು, ಹೆಣ್ಮಗುನೂ ಬೇಕು ಅಂತ ಇತ್ತು. ಸೊ ಹಾಗಾಗಿ ಆಮೇಲೆ ಅವರೆಕಾಳನ್ನ ಅವರೆಕಾಯಿ, ಕಡಲೆಕಾಯಿ ಹಬ್ಬಕ್ಕಿಂತ ಮುಂಚೆ ತಂದಿದ್ದರೆ ಹಬ್ಬದ ದಿನ ಎಲ್ಲ ಕುಕ್ ಮಾಡಿ ಎಲ್ಲ ಇದು ಮಾಡ್ಬೋದಿತ್ತು. ಬಟ್ ಅವ್ರು ಲೇಟಾಗಿ ಬಂದ್ರಲ್ವ, ಒಂದು 2-3 ಡೇಸ್ ಏನೋ ಲೇಟಾಗಿ ಬಂದರು. ಸೊ ಹಾಗಾಗಿ ಕಡಲೆಕಾಯಿ ನೋಡಿ ಎಷ್ಟೆಷ್ಟು ದಪ್ಪ ಇದೆ, ಚೆನ್ನಾಗಿದೆ ಒಂಥರ. ಇವಾಗ ತಿನ್ನೋಣ ಅಂದರೆ ಶೀತ ಅಲ್ವಾ, ತಿನ್ನೋಂಗಿಲ್ಲ. ಆಮೇಲೆ ಅವಳಿಗೂ ಶೀತ ಆಗ್ಬಿಡುತ್ತೆ. ಮೊದಲು ನನಗೆ ಸ್ವಲ್ಪ ಲೈಟಾಗಿ ಶೀತ, ಕೋಲ್ಡ್ ಆ್ಯಂಡ್ ಕಾಫ್ ಆಗಿಬಿಟ್ಟಿದೆ. ಸೊ ಅದಾದಮೇಲೆ ಸ್ವಲ್ಪ ಐಟಮ್ಸ್ ಎಲ್ಲ ತಂದಿದ್ದಾಳೆ, ದಿನಸಿ ಐಟಮು. ಈ ಮರಗಳು ನೋಡಿ ಎಷ್ಟು ಡಿಸೈನ್ ಚೆನ್ನಾಗಿದೆ ಅಂತ ಹೇಳಿದ್ಲು, ತೊಗೊಂಬರಲ್ಲ ಅಂತ ಕೇಳಿದ್ಲು. ಸರಿ ತೊಗೊಂಬ ಅಂತ ಹೇಳಿದರು.
ಏನಕ್ಕೆ ಅದು ಬಾಗಿನ ಕೊಡೋಕ್ಕೂ ಆಗುತ್ತೆ ಅಂಥೇಳಿ ಅವ್ರ ಮನೆಗೆ ಬರ್ತಿರುತ್ತೆ. ಸೊ ಈ ಮರದಲ್ಲಿ ಈ ಚಿಕ್ಕದು, ಆಮೇಲೆ ಸ್ವಲ್ಪ ದೊಡ್ಡದು, ಆಮೇಲೆ ಪೂರ್ತಿ ದೊಡ್ಡದು ಮರ ಇರೋದು. ಈ ಮರ ಡಿಸೈನ್ ಮಾಡಿದ್ದಾರೆ ನೋಡಿ, ಬಾಗಿನ ಕೊಡೋಕ್ಕೆ ಅಂತ ಮಾಡಿದ್ರು ಅನಿಸುತ್ತೆ ಮೇ ಬಿ. ಇದು ನೋಡಿ ಒಂದು ಎಷ್ಟು ಚೆನ್ನಾಗಿದೆ ಅಲ್ಲ ಡಿಸೈನು. ಮಾಡ್ತಾರಲ್ವ, ಅವ್ರಿಗೆ ಅಷ್ಟು ಪೇಷನ್ಸ್ ಇರುತ್ತಲ್ಲ, ಎಷ್ಟು ಇದು ಅದೇ ಅವ್ರ ಕೆಲಸ ಅವ್ರವ್ರಿಗೆ ಒಂದೊಂದು ಕೆಲಸ ಏನು ಈಸಿ ಅನಿಸುತ್ತೆ ಅವ್ರಿಗೆ ಅನ್ಸುತ್ತಲ್ಲ, ನಮಗೆಲ್ಲ ಅಯ್ಯೋ ಅನ್ಸುತ್ತೆ. ಈ ಕಡೆ ಮಾಡಿಲ್ಲ, ಓ ಈ ಅಂದರೆ ಒಂದು ಕಡೆ ಮೇಲಿರೋದಕ್ಕೆ ಮಾತ್ರ ಮಾಡ್ತಾರೆ ಅನಿಸುತ್ತೆ. ತುಂಬಾ ಚೆನ್ನಾಗಿದೆ ಒಂಥರ ಡಿಸೈನ್ ಎಲ್ಲ ಮಾಡಿರೋದು. ಇಲ್ಲಿ ಯಾರಿಗಾದ್ರೂ ಕೊಡೋಂಗಿದ್ರೆ ಅಥವಾ ಎಲ್ಲ ದೇವಸ್ಥಾನಕ್ಕೂ ಕೂಡ ಕೊಡ್ಬೋದು. ಹಾಗಾಗಿ ತೊಗೊಂಬಂದಿದ್ದಾಳಲ್ಲ ಅವಳು, ಇಟ್ಕೊಂಡು ಏನು ಮಾಡಬೇಕು ಅಂತೇಳಿ. ತುಂಬ ಐಟಮ್ ಎಲ್ಲ
ಇಟ್ಕೊಂಡು ಹಿಂದೆ ಬಂದಿದ್ದೀನಾ, ಇಲ್ಲೇನೋ ಹಕ್ಕಿಗಳು ಗೂಡು ಮಾಡ್ಕೊಂಬಿಟ್ಟಿದೆ ಅನ್ಸುತ್ತೆ. ಇದ್ರೊಳಗಡೆ ಎಷ್ಟು ಸೌಂಡ್ ಬರ್ತಿದೆ ನೋಡಿ, ಕೇಳಿಸ್ತಿದೆ ಅನ್ಸುತ್ತೀನಿ. ಹೋಯ್ತು ಆಯ್ತು, ಅಲ್ಲಿ ಏನೋ ಹಕ್ಕಿಗಳು ಅನ್ಸುತ್ತೆ. ಸೌಂಡ್ ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಗೃಹ ಪ್ರವೇಶಕ್ಕೆ ಅಮ್ಮನೂ ಹೋಗಿದ್ರಿಂದ ಬಟ್ಟೆ ತೊಳೆಯೋಕೆ ನಾನು ಇನ್ನೂ ಬಟ್ಟೆ ವಾಶ್ ಎಲ್ಲ ಮಾಡಲ್ವಲ್ಲ, ಹಂಗಾಗಿ ಒಬ್ಬರನ್ನ ಇಲ್ಲೇ ಇದ್ದಾರೆ, ಅವ್ರನ್ನ ಹೇಳಿದ್ರಂತೆ ಅವ್ರನ್ನ ಕರೆದ್ಬಿಟ್ಟು ವಾಶ್ ಮಾಡಿಕೊಡಿ ಅಂತ. ಸೊ ಅವರು ವಾಶ್ ಮಾಡ್ತಿದ್ದಾರೆ. ಅದಾದಮೇಲೆ ಸ್ವಲ್ಪ ಅವಳು ಎದ್ಲು.
ಚಿನ್ನಪುಟ್ಟಿ ಇಲ್ಲಿ ಇಲ್ಲಿ ಮಾಮಿ ಹಾಡು ಹೇಳೋಣ. ಅಚ್ಯುತಂ ಕೇಶವಂ ಕೃಷ್ಣದಾಮೋದರಂ ರಾಮನಾರಾಯಣಂ ಜಾನಕಿ ವಲ್ಲಭಂ. ಅಚ್ಯುತಂ ಕೇಶವಂ ಕೃಷ್ಣದಾಮೋದರಂ ರಾಮನಾರಾಯಣಂ ಜಾನಕಿ ವಲ್ಲಭಂ. ಹಾಡು ಹೇಳ್ಬೇಕಲ್ಲ ಚಿನ್ನಿ, ಮಾಮಿ ಹಾಡು ಹೇಳ್ಬೇಕೆದ್ದು ಎದ್ದು ಬೆಳಗ್ಗೆ ಎದ್ದ ತಕ್ಷಣ ಮಾಮಿ ಹಾಡು ಹೇಳಿ ದಿನ ಸ್ಟಾರ್ಟ್ ಮಾಡಬೇಕು. ಹಾಂ ಆಯ್ತಾ ಆಯ್ತಾ? ನೋಡಿ ಇಲ್ಲಿ ಇಲ್ಲಿ ಯಾರಿಲ್ಲಿ, ಯಾರದು, ಯಾರಿದು? ವಿವೋ ಪುಟಿನ, ವಿವೋ ಪುಟಿನ ಅಲ್ಲಿ ಇಲ್ಲೋಡು ಅಲ್ಲೋಡು ಅಲ್ಲೋಡು ಅಲ್ಲೇ ಇಲ್ಲಿರೋದು ಯಾರು, ಇಲ್ಲಿರೋದು ಯಾರು ಚಿನ್ನಿ? ಕೆಳಗೆ ಯಾರಿದ್ದಾರೆ? ಇವಳೊಬ್ಳು ಕೆಳಗೆ ನೋಡ್ತಾಳೆ ಹೊರತು ಹಿಂಗೆ ಎತ್ತು ನೋಡೋ ಸೀನೇ ಇಲ್ಲ. ಎತ್ತು ನೋಡೋದಲ್ಲ, ಹಿಂಗಾದ್ರೂ ನೋಡಲ್ಲ, ಫುಲ್ ಹಿಂಗೆ ಮಲ್ಕೊಂಡು ನೋಡೋದು ಯಾವಾಗಲೂ. ನೋಡಿ ಯಾವಾಗ ನೋಡು ಮುಖ ತಿಕ್ಕೊಳ್ಳೋದೇ ಆಗೋಗುತ್ತೆ. ದೃಷ್ಟಿಯಾಗಿದ್ದರೆ ಹಂಗೆ ತಿಕ್ತಾರೆ ಮಕ್ಕಳು ಅಂತ ಹೇಳ್ತಾರೆ ಅಲ್ಲ. ಪುಟಿ ಪುಟಿ ಪುಟಾಣಿ ಪುಟಾಣಿ ಇಲ್ಲಿ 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 ಪುಟಾಣಿ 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 ಇಲ್ಲಿ ಅಲ್ಲೇ ಅಕ್ಕಳಿಕುಮ್ಮ ಆಚೆ ಕಳಿಕುಮ್ಮ ಅಕ್ಕಳಿಕುಮ್ಮ. ಆಡಿಲ್ಲ ಇವತ್ತು ಮನೇಲಿ, ನಾವಿಬ್ಬರೇ ಇರೋದು ಇವತ್ತು. ಅಜ್ಜಿನೂ ಇಲ್ಲ ತಾತನೂ ಇಲ್ಲ, ನಾವಿಬ್ಬರೇ ಜುಮ್ ಟಕ್ ಜುಮ್ ಟಕ್ ಜುಮ್ ಟಕ್ ಅಂತ ಡ್ಯಾನ್ಸ್ ಮಾಡೋಣ ಆಯ್ತಾ ಆಯ್ತಾ?
ಒಂದು ಆಟದ ಸಾಮಾನು ಇದೆ ಇಲ್ಲಿ ನೋಡು, ಆಟ ಆಡೋಕ್ಕೆ.
ನೋಡು ಆಟ ಆಡೋಕ್ಕೆ ಎಷ್ಟೊಂದು ತಂದಿದೆ ಚಿಕ್ಕಪ್ಪ. ನೀನು ಆಟ ಆಡಲ್ಲ ನೀನು ಏನರಲ್ಲೂ ಇಲ್ಲಿ. ಇಲ್ಲಿ ನೋಡು, ಇವಳಿಗಿದ್ ಮಾಡಿದ್ರೆ ನೋಡಿ ಹೆಂಗೆ ಅಳ್ತಾಳೆ ನೋಡಿ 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 ಹೆಂಗೆ ಅಳ್ತಾಳೆ ಹೆಂಗೆ ಅಳ್ತಾಳೆ. ಇಲ್ಲ ಬಂಗೋಡಿ, ಇಲ್ಲ ಪುಟ್ಟಿ, ಇಲ್ಲ ಪುಟಾಣಿ, ಸಾರಿ ಸಾರಿ. ನನಗಂತೂ ನಗು ಬರ್ತಿದೆ ಅದು ನೋಡು. ಆ ಮುಖ ಮಾಡೋದು, ಅದು ಅಳೋದಕ್ಕೆ ಸ್ಟಾರ್ಟ್ ಮಾಡೋದು ಅದೇ ಥರ ಮುಖನ. ಅಪ್ಪ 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 ನೋಡಿ ಪಾಪಚ್ಚೆ. ಅಯ್ಯೋ ಎಷ್ಟೊಂದು ಆಟದ ಸಾಮಾನು ತೊಗೊಂಬಂದಿದ್ದಾರೆ ನೋಡಿ ಅವರಂತೂ. ಈ ಕೋಲ್ಡಲ್ಲಂತೂ ಮಾತಾಡೋಕ್ಕೆ ಆಗ್ತಿಲ್ಲ ನನಗಂತೂ. ಗೊಂಬೆಗಳು ಚೆನ್ನಾಗಿದೆ ಆ್ಯಕ್ಚುಲಿ. ಯಾವ್ದು ಬೇಕು ಚಿನ್ನಿ ನಿನಗೆ? ಯಾವ್ದಾದ್ರು ಪುಯ್ ಪುಯ್ ಅಂದ್ರೆ ಅಳ್ತೀಯಲ್ಲ ನೀನು. Appu sorry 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 sorry. ಅಯ್ಯೋ ಇದು ಚೆನ್ನಾಗಿದೆ. ಇರು, ಇದು ಕೈಗೆ ಹಾಕೊಂಡು ನೋಡೋಣ ಕೈ. ಹಾಂ, ಜಿಮ್ ಜಿಮ್ ಅನ್ಸು ಚಿನ್ನಿ ಹಿಂಗೆ. ಚಿಕ್ಕಿ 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 ಚಿಕ್ಕಿ. ಅಂಬಾ ಅಂತೈತಲ್ವ ಹೊಸ ನೋಡಲ್ಲ ಅವ್ರ ಮನೆ ಹೊಸ ಅಂಬಾ ಅಂತೈತೆ, ಅಂಬಾ ಅಂತೈತೆ. ಏನಂತೈತೆ ಚಿನ್ನಿ? ನಿಮ್ಗೆ ಹೊಟ್ಟೆ ಹಸ್ದಾಗ ಅಮ್ಯಾ ಅಮ್ಯಾ ಅಂತಿರಲ್ಲ ಹಂಗೆ ಹೊಸ ಅಂಬಾ ಅಂತೈತೆ. ಅಮ್ಯಾ ಅಮ್ಯಾ ಕಪ್ ಮಾಡ್ಕೊಂಡಿರೋದು ನೋಡಿಲ್ಲ ಇವತ್ತು ಇಡೋಕ್ಕೋಗಿ. ಅದೇ ಒಂದು ಫ್ಯಾನ್ ಥರ ಆಗ್ಬಿಟ್ಟಿದೆ. ಸುಮ್ಮನೆ ಇರಲ್ಲ ಇಡುವಾಗ ಕಿತಾಪತಿ ಮಾಡ್ತಿರ್ತಾಳೆ. ಏ ಹ್ಞೂ ಏನು ಏನು ಅಮ್ಯಾ ಹೆಂಗೆ ಚಿನ್ನಿ ಕರಿಯೋದು ನೀನು? ನೋಡಿ ಇಷ್ಟೊಂದು ನೀನಾಗೋತಿ ಬಿಡಿಸಿ ತಟ್ಟೆ ಕೊಡಲ ಬೇರೆದು.
ಸಾಕು ಇನ್ಯಾಕೆ?
ನಾವು ಬೆಳಗ್ಗೆಗೆ ನೋಡಿ ಹಾಕ್ತೀನಿ ಬಿಡು. ಇದೇ ಮರಕ್ಕೆ ಹಾಕಂದ್ರೆ ಸಿಪ್ಪೆ ಬೇರೆ ತಕ, ಸಿಪ್ಪೆ ಅಲ್ಲೇ ಹಾಕಿಯಾ?
ಎಲ್ಲ ನಾಳೆಗೆ ಪ್ಲಾಸ್ಟಿಕ್ಕಿನ ಮೇಲೆ ಹಾಕಿ.
ಅಯ್ಯೋ ಇವು ಹಿಂಸೆ ಚೆನ್ನಾಗಿದ್ರು ಅಂತಾರೆ, ಹಿಂಗಿದ್ರು ಬಿಡ್ಸೋಕೆ ಚೆಂದ ಕಣಜ್ಜಿ. ಹಿಂಗೆ ಗಟ್ಟಿಗೆ ಇವೆಲ್ಲ ಕರ್ಗೋದಂಗಾದ್ರೆ ಮೊನ್ನೆ ಅಪ್ಪ ತಂದೆ ಅದಕ್ಕೆ ಸಿಟ್ಟತ್ತಿ ಹಿಂಗೆ ಕಾಲು ದಪ್ಪ ಇರ್ಬೇಕು ಹಿಂಗೆ.
ಒಂಥರ ಮೊಳಕೆ ಬಂದವೆ ಕಾಳು.
ಹ್ಞೂ
ಅದಕ್ಕೆ ನಾಳೆಗೆ ಬೆಳಕಲ್ಲಿ ಕೂತ್ಕೊಂಡು ನಾನು ಸುಮಾರು ಕಾಳು ಹಂಗಂಗೆ ಬಿಟ್ಟಿದ್ದೀನಿ ಕರ್ಕೊಂಡು.
ಹಾಂ.
ಅಮ್ಮ ಇರಲಿಲ್ವಲ್ಲ, ಅಮ್ಮ ಅಪ್ಪ ಇಬ್ಬರು ಇರಲಿಲ್ವಲ್ಲ, ಸೊ ಹಾಗಾಗಿ ಏನಾಯಿತು, ಪಕ್ಕದ ಮನೆಯವ್ರಿಗೆ ಮತ್ತು ಇನ್ನೊಂದು ಪಕ್ಕದ ಮನೆಯವ್ರಿಗೆ ಅಜ್ಜಿ ಮತ್ತು ಇವ್ರ ನಮ್ಮ ಅತ್ತೆ ಮಗಳು ಅವ್ರಿಗೆ ಹೇಳೋಗಿತ್ತು, ಬಂದು ಮಲ್ಕೊಳ್ಳಿ, ಅವಳೊಬ್ಳೆ ಮಲಗಬಾರ್ದಂತೆ ಬಾಣಂತಿಯರು, ಸ್ವಲ್ಪ ಒಂದು 5-6 ತಿಂಗಳಾಗೋವರೆಗೂ ಇಬ್ಬರೇ. ಬಟ್ ಬೆಂಗಳೂರಲ್ಲಿ ಏನೂ ಅನಿಸಲ್ಲ, ಬಟ್ ಇಲ್ಲಿ ಸ್ವಲ್ಪ ನನಗೂ ಭಯ ಆಗುತ್ತೆ ಇರೋಕ್ಕೆ. ಅವತ್ತು ನೋಡಿದ್ರಲ್ವ ಲಾಸ್ಟ್ ಟೈಮ್ ಹನುಮ ಜಯಂತಿ ಟೈಮಲ್ಲಿ ನಾನು ಒಬ್ಬಳೇ ಇದ್ದೆ. ಬಟ್ ಇವಾಗ ಇವ್ರು ಬಂದಿದ್ದಾರೆ, ಇವ್ರ ಜೊತೆ ಮಾತಾಡ್ಕೊಂಡು ಮಲಗಬೇಕು. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಆ ಅಜ್ಜಿ ನೋಡಿ ಅಂತೂ ಇಂತೂ ಬಿಡಿಸೇ ಬಿಟ್ಟರು. ಅದನ್ನೆಲ್ಲ ಕ್ಲೀನ್ ಮಾಡ್ಕೊ ನೀನು ಅಂತೇಳಿ ಎಲ್ಲ ಬಿಡಿಸಾಕಿದ್ದಾರೆ. ಸ್ವಲ್ಪ ತುಂಬ ಗಲೀಜಿದೆ, ಅದೆಲ್ಲ ಬೆಳಗ್ಗೆ ನೋಡ ಹಾಕಬೇಕು, ಎತ್ತಿಟ್ಟಿದ್ದೀನಿ. ಸೊ ಅವರು ಕೂಡ ಎಲ್ಲ ಮಾತಾಡಿಕೊಂಡು ಟಿವಿ ನೋಡ್ಕೊಂಡು ಮಲ್ಗೋಣ ಅಂದ್ಕೊಂಡು ಮಾತಾಡ್ತಿದ್ವಿ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ಸ್ತಾ ಇರಿ, ಖುಷಿಯಾಗಿರಿ. Love you all, bye, take care.